ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ IPS ಅಧಿಕಾರಿಗಳ ಅಮಾನತು ಆದೇಶ ಅಂಗೀಕರಿಸಿದೆ ಕೇಂದ್ರ ಸರ್ಕಾರ. ಇದೀಗ ಕೇಂದ್ರ ಸರ್ಕಾರದಿಂದ ಅಮಾನತು ಆದೇಶ ಅಂಗೀಕಾರ ಆಗಿದೆ. ಅಮಾನತು ಬಗ್ಗೆ ಕೇಂದ್ರಕ್ಕೆ ಮಾಹಿತಿ ರವಾನಿಸಿದ್ದ ರಾಜ್ಯ ಸರ್ಕಾರ. ಆರ್ಸಿಬಿ 11 ಜನ ಅಭಿಮಾನಿಗಳೇನ್ ಸಾವನ್ನಪ್ಪಿದ್ರು, ಈ ಸಂಬಂಧಪಟ್ಟಂತೆ ಈ ಒಂದು ಕೇಸ್ನಲ್ಲಿ ಅಮಾನತು ಬಗ್ಗೆ ಕೇಂದ್ರಕ್ಕೆ ಮಾಹಿತಿಯನ್ನ ರವಾನಿಸಿತ್ತು ರಾಜ್ಯ ಸರ್ಕಾರ. ಈ ವರದಿ ಅಂಗೀಕರಿಸಿ ಕೇಂದ್ರದಿಂದ ಇದೀಗ ಮಾಹಿತಿ ರವಾನೆ ಆಗಿದೆ. IPS ಅಧಿಕಾರಿಗಳಾದ ಬಿ ದಯಾನಂದ್, ಶೇಖರ್ ವಿಕಾಸ್ ಕುಮಾರ್ ಅವರನ್ನ ಅಮಾನತು ಮಾಡಿದೆ ರಾಜ್ಯ ಸರ್ಕಾರ. ಕರ್ತವ್ಯ ಲೋಪ ಹಿನ್ನೆಲೆ ಅಮಾನತು ಮಾಡಿತ್ತು. ಅಂದ್ರೆ 11 ಜನ ಆರ್ಸಿಬಿ ಅಭಿಮಾನಿಗಳೇನ್ ಸಾವನ್ನಪ್ಪಿದ್ರು, ಇದರಲ್ಲಿ ಪೊಲೀಸ್ ಅಧಿಕಾರಿಗಳದ್ದೇ ನಿರ್ಲಕ್ಷ್ಯ ಇತ್ತು, ಸರಿಯಾದ ವ್ಯವಸ್ಥೆ ಮಾಡಿರ್ಲಿಲ್ಲ ಅಂತ ಹೇಳಿ ಅಮಾನತು ಮಾಡಿದ್ರು, ಸಸ್ಪೆಂಡ್ ಮಾಡಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಸಸ್ಪೆಂಡ್ ಮಾಡಿದ್ರು. ಬಿ ದಯಾನಂದ್ ಅವರು ಸೇರಿದಂತೆ ಇನ್ನು 4 ಜನ ಪೊಲೀಸ್ ಅಧಿಕಾರಿಗಳು, ಟೋಟಲ್ 5 ಜನಗಳಿಗೆ ಸಸ್ಪೆಂಡ್ ಮಾಡಿದ್ರು ಆ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ ತುಳಿತ ಪ್ರಕರಣದ ವಿಚಾರದಲ್ಲಿ. ಇನ್ನು IPS ಅಧಿಕಾರಿಗಳ ಅಮಾನತು ಆದೇಶ ಅಂಗೀಕರಿಸಿದೆ ಇದೀಗ ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ ಏನೋ ಹೌದು ಸಸ್ಪೆಂಡ್ ಮಾಡಿತ್ತು, ಆದ್ರೆ ಇದು ಹೋಲ್ಡ್ ಆಗಿತ್ತು ಕೇಸಲ್ಲಿ, ಏನಾಗಬಹುದು ಅನ್ನುವಂತಹ ಪ್ರಶ್ನೆ ಇತ್ತು. ಕೇಂದ್ರ ಸರ್ಕಾರದಿಂದ ಅಮಾನತು ಆದೇಶ ಅಂಗೀಕಾರ ಆಗಿದೆ ಇದೀಗ. ಈ ವರದಿ ಅಂಗೀಕರಿಸಿ ಕೇಂದ್ರದಿಂದ ಡಿಪಾರ್ಟ್ಮೆಂಟ್ಗೆ ಮಾಹಿತಿ ರವಾನೆಯಾಗಿದೆ. IPS ಅಧಿಕಾರಿಗಳಾದ ಬಿ ದಯಾನಂದ್, ಶೇಖರ್ ವಿಕಾಸ್ ಕುಮಾರ್ ಅವರನ್ನು ಅಮಾನತು ಮಾಡಿದೆ ರಾಜ್ಯ ಸರ್ಕಾರ. ಈಗಾಗಲೇ ಅಮಾನತು ಮಾಡಿತ್ತು, ಕರ್ತವ್ಯ ಲೋಪ ಹಿನ್ನೆಲೆ ಅಮಾನತು ಮಾಡಿತ್ತು ರಾಜ್ಯ ಸರ್ಕಾರ. ಆರ್ಸಿಬಿ ಅಭಿಮಾನಿಗಳ ಸಾವು ಏನು ಈ ಒಂದು ಪ್ರಕರಣ ಏನಿತ್ತು, ಇದರಲ್ಲಿ ಇವರದ್ದೇ ಕರ್ತವ್ಯ ಲೋಪ ಇದೆ, ನಿರ್ಲಕ್ಷ್ಯ ತೋರಿಸಿದ್ದಾರೆ, ಜವಾಬ್ದಾರಿಯನ್ನ ತಗೊಂಡಿರ್ಲಿಲ್ಲ ಸರಿಯಾಗಿ, ಇವರಿಂದನೇ ನಿರ್ಲಕ್ಷ್ಯ ಆಗಿದೆ, ಇಷ್ಟೆಲ್ಲ ಆಗಿದ್ದು 11 ಜನ ಅಭಿಮಾನಿಗಳ ಸಾವಿಗೂ ಇವರೇ ಕಾರಣ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಮಾರನೇ ದಿನನೇ ಚರ್ಚೆ ಮಾಡಿ ವಿಧಾನಸೌಧದಲ್ಲಿ ಒಂದಷ್ಟು ನಿರ್ಧಾರಗಳನ್ನ ತೆಗೆದುಕೊಂಡು ಇವರಿಗೆ ಸಸ್ಪೆಂಡ್ ಮಾಡಿರ್ತಾರೆ. ಈ ವಿಚಾರದಲ್ಲಿ ಚಿನ್ನಸ್ವಾಮಿ ಕಾಲ್ತುಳಿತ ಪ್ರಕರಣ ಸಂಬಂಧ 3 IPS ಅಧಿಕಾರಿಗಳನ್ನ ಅಮಾನತುಗೊಳಿಸಿ ರಾಜ್ಯ ಸರ್ಕಾರ ಸಲ್ಲಿಸಿದ ವರದಿಯನ್ನ ಕೇಂದ್ರ ಸರ್ಕಾರ ಅಂಗೀಕರಿಸಿದೆ. ಇದೀಗ ಆರ್ಸಿಬಿ ವಿಜಯೋತ್ಸವ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಉಂಟಾಗಿ 11 ಮಂದಿ ಸಾವನ್ನಪ್ಪಿದ ಹಿನ್ನೆಲೆ ಕರ್ತವ್ಯ ಲೋಪ ಆರೋಪದ ಅಡಿ ರಾಜ್ಯ ಸರ್ಕಾರ 3 IPS ಅಧಿಕಾರಿಗಳನ್ನ ಅಮಾನತು ಮಾಡಿ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ರವಾನೆ ಮಾಡಿತ್ತು. ಇದೇ ವಿಚಾರದಲ್ಲಿ ಬರ್ತಾ ಇರುವಂತಹ ಅಪ್ಡೇಟ್ ಇದು. ಇದೀಗ ರಾಜ್ಯ ಸರ್ಕಾರದ ವರದಿಯನ್ನ ಅಂಗೀಕರಿಸಿದೆ ಕೇಂದ್ರ. ಡಿಪಿಆರ್ಗೆ ಮಾಹಿತಿ ರವಾನೆ ಕೂಡ ಮಾಡಿದೆ. ಕಮಿಷನರ್ ಬಿ ದಯಾನಂದ್, ವಿಕಾಸ್ ಕುಮಾರ್ ಮತ್ತು ಶೇಖರ್ ಎಂಬ IPS ಅಧಿಕಾರಿಗಳನ್ನ ರಾಜ್ಯ ಸರ್ಕಾರ ಅಮಾನತು ಮಾಡಿತ್ತು ಆರ್ಸಿಬಿ 11 ಜನ ಅಭಿಮಾನಿಗಳ ಸಾವು ಪ್ರಕರಣದಲ್ಲಿ.
ಇನ್ನು ಈ ವರದಿ ಅಂಗೀಕರಿಸಿ ಕೇಂದ್ರದಿಂದ ಇದೀಗ ಮಾಹಿತಿ ರವಾನೆ ಆಗಿದೆ. IPS ಅಧಿಕಾರಿಗಳಾದ ಬಿ ದಯಾನಂದ್ ಸೇರಿದಂತೆ ಇನ್ನು ಇಬ್ಬರಿಗೆ ಇದೀಗ ಕರ್ತವ್ಯ ಲೋಪ ಹಿನ್ನೆಲೆ ಅಮಾನತು ಮಾಡಿತ್ತು ರಾಜ್ಯ ಸರ್ಕಾರ. ಹಾಗಾಗಿ IPS ಅಧಿಕಾರಿಗಳ ಅಮಾನತು ಆದೇಶ ಅಂಗೀಕರಿಸಿದೆ ಕೇಂದ್ರ ಸರ್ಕಾರವೂ ಕೂಡ. ರಾಜ್ಯ ಸರ್ಕಾರದಲ್ಲೇನೋ ಸಸ್ಪೆಂಡ್ ಮಾಡಿದ್ರು. ಇದೀಗ IPS ಅಧಿಕಾರಿಗಳ ಅಮಾನತು ಆದೇಶ ಅಂಗೀಕರಿಸಿದೆ ಕೇಂದ್ರ ಸರ್ಕಾರವೂ ಕೂಡ ಅಂಗೀಕರಿಸಿದೆ. ಈ ಒಂದು ವಿಚಾರದಲ್ಲಿ ಚಿನ್ನಸ್ವಾಮಿ ಕಾಲ್ತುಳಿತ ಪ್ರಕರಣ ಸಂಬಂಧ ಮೂವರು IPS ಅಧಿಕಾರಿಗಳನ್ನ ಅಮಾನತುಗೊಳಿಸಿ ರಾಜ್ಯ ಸರ್ಕಾರ ವರದಿಯನ್ನ ಸಲ್ಲಿಸಿತ್ತು ಕೇಂದ್ರ ಸರ್ಕಾರಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೀಗ ಗೊತ್ತಾಗ್ತಾ ಇರುವಂತದ್ದು IPS ಅಧಿಕಾರಿಗಳ ಅಮಾನತು ಅಂಗೀಕರಿಸಿದೆ ಕೇಂದ್ರ ಸರ್ಕಾರದಿಂದ. ಅಮಾನತು ಆದೇಶ ಅಂಗೀಕಾರ ಆಗಿದೆ. ಅಮಾನತು ಬಗ್ಗೆ ಕೇಂದ್ರಕ್ಕೆ ಮಾಹಿತಿ ಕೂಡ ರವಾನೆ ಮಾಡಿದ್ರು ರಾಜ್ಯ ಸರ್ಕಾರದವರು, ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಈ ಬಗ್ಗೆ ಮಾಹಿತಿ ರವಾನಿಸಿದ್ರು. ಇದೀಗ ಈ ವರದಿ ಅಂಗೀಕರಿಸಿ ಕೇಂದ್ರದಿಂದ ಡಿಎಪಿಆರ್ಗೆ ಮಾಹಿತಿ ಕೂಡ ರವಾನೆ ಆಗಿದೆ. IPS ಅಧಿಕಾರಿಗಳು ಬಿ ದಯಾನಂದ್, ಶೇಖರ್ ವಿಕಾಸ್ ಕುಮಾರ್ ಅವರನ್ನ ಅಮಾನತು ಮಾಡಿತ್ತು ರಾಜ್ಯ ಸರ್ಕಾರ ಈ ಒಂದು ವಿಚಾರದಲ್ಲಿ. ಇದೀಗ ಬರ್ತಾ ಇರುವಂತಹ ಅಪ್ಡೇಟ್, 11 ಜನ RCB ಅಭಿಮಾನಿಗಳೇನ್ ಸಾವನ್ನಪ್ಪಿದ್ರು. ಈ ಒಂದು ವಿಚಾರದಲ್ಲಿ ಪೊಲೀಸ್ ಇಲಾಖೆಯಿಂದವೂ ಕೂಡ ಬಹಳಷ್ಟು ನಿರ್ಲಕ್ಷ್ಯ ಆಗಿದೆ, ಬೇಜವಾಬ್ದಾರಿತನ ತೋರಿಸಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಆಕ್ಷನ್ ತಗೊಂಡ್ಲಿಲ್ಲ, ಯಾವುದೇ ಒಂದು ವ್ಯವಸ್ಥೆ ಕಲ್ಪಿಸ್ಕೊಡ್ಲಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಸಿಬ್ಬಂದಿಯ ಕೊರತೆ ಇತ್ತು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನು ಘಟನೆ ನಡೆದಿತ್ತು ಆ ಒಂದು ಸಂದರ್ಭದಲ್ಲಿ ಪೊಲೀಸರು ಜಾಸ್ತಿ ಇರಲಿಲ್ಲ, ಅಲ್ಲಿ ಪೊಲೀಸ್ ಸಿಬ್ಬಂದಿಯ ಕೊರತೆ ಕೂಡ ಇತ್ತು.